ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಏನಾಗ್ತದೆ ಫೈನಲಿ ಇಲ್ಲಿ ಸಾಹಿತ್ಯನ ಕಾಪಾಡೋಕೆ ಮುಂದಾದಂತಹ ಕರ್ಣನೇ ತಲಾಟಕ್ಕೆ ತೊಗೊಂಡ್ಬಿಟ್ಲಲ್ಲಪ್ಪ ಸಾಹಿತ್ಯ. ಆ ಕಡೆ ಅರುಂಧತಿ ಅವರ ಪ್ಲಾನ್ ವರ್ಕ್ ಆಗ್ತದೆ, ಮನೆಯವರೆಲ್ಲರೂ ತಿರುಗಿ ಬೀಳ್ತಿದಾರ. ಈ ಕಡೆ ಅರುಂಧತಿ ಅವ್ರಿಗೆ ಈ ಕಡೆ ಮನೆ ಬಿಟ್ಟು ಹೊರಟಂತಹ ಸಾಹಿತ್ಯ ಕರ್ಣನ ಕೈಗೆ ಸಿಗ್ತಾಳ. ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾಹಿತ್ಯ ತನ್ನಿಂದ ಯಾರಿಗೂ ಕೂಡ ಹರ್ಟ್ ಆಗಬಾರ್ದು, ನನ್ನಿಂದ ಇಡೀ ಮನೆ ನೆಮ್ಮದಿ ಹಾಳಾಗ್ತದೆ, ಇಲ್ಲಿ ಏನಾಗ್ತದೆಯೋ ಎಲ್ಲದಕ್ಕೂ ಕೂಡ ನಿಜವಾದ ಕಾರಣ ನಾನು ಕರ್ಣ ಅಲ್ಲ. ನಿಜ ಗ್ರೀಷ್ಮ ಹೇಳುದು ಕೂಡ ಸತ್ಯ, ನಾನು ಈ ಮನೆಯಿಂದ ಹೋದರೆ ಕರ್ಣ ಕೂಡ ಹೋಗ್ತಾರೆ, ಆ ಮೂಲಕ ನಾನು ಕೊಟ್ಟಿರೋ ಮಾತನ್ನ ಕೂಡ ಉಳಿಸ್ಕೋಬಹುದು, ಈ ಮನೆಯಿಂದ ಹೊರಗಡೆ ಹೋಗುವುದೇ ಕರೆಕ್ಟು ಅಂತ ಹೇಳಿ ನಿರ್ಧಾರ ಮಾಡಿ ಸಾಹಿತ್ಯ ಮನೆ ಬಿಟ್ಟು ಹೋಗ್ತಾಳೆ. ಮನೆ ಬಿಟ್ಟು ಹೋಗ್ತಿದ್ದಾಗೆ ದಯವಿಟ್ಟು ನನಗೆ ಕ್ಷಮಿಸಿ, ನೀವೆಲ್ಲರೂ ಕೂಡ ಚೆನ್ನಾಗಿರ್ಬೇಕು ಅಂತಾನೆ ಹಾರೈಸ್ತೀನಿ ಅಂತ ಹೇಳಿ ಹೋಗ್ತಾಳೆ. ಹೋಗ್ತಿರ್ಬೇಕಿದ್ರೆ ಅವಳ ಕರ್ಚಿಫ್ ಕೆಳಗಡೆ ಬಿದ್ದು ಹೋಗುತ್ತೆ. ನಂತರ ಸಾಹಿತ್ಯನ ಹೊರಡ್ತಾಳೆ. ಅಷ್ಟರಲ್ಲಿ ಗಾಳಿ ಮಳೆ ಎಲ್ಲ ಕೂಡ ಶುರು ಆಗೋ ಮುನ್ಸೂಚನೆ ಕಾಣಿಸ್ತಿದೆ. ಅಷ್ಟರಲ್ಲಿ ಸ್ವರೂಪಕ್ಕೂ ಕೂಡ ಎಚ್ಚರ ಆಗತ್ತೆ. ನಂತರ ಇದೇನಿದು ಗಾಳಿ ಅಂತ ಹೇಳಿ ಕಿಟಕಿ ಹಾಕ್ಲಿಕ್ಕೆ ಹೋಗ್ತಾನೆ. ಬಟ್ ಅಷ್ಟರಲ್ಲಿ ಅವನಿಗೆ ಗೇಟ್ ಓಪನ್ ಆಗಿರೋದು ಗೊತ್ತಾಗತ್ತೆ. ಏನಿದು ಗೇಟ್ ಓಪನ್ ಆಗಿದೆಯಲ್ಲ ಅನ್ಕೊಂಡು ಬರ್ತಾನೆ, ಡೋರ್ ಓಪನ್ ಆಗಿರತ್ತೆ. ಏನಪ್ಪ ಡೋರು ಗೇಟು ಎಲ್ಲ ಓಪನ್ ಆಗಿದೆ ಅನ್ಕೊಂಡು ಬಂದ್ರೆ ಅಲ್ಲಿ ಕರ್ಚೀಫ್ ಇರತ್ತೆ. ಇದು ಸಾಹಿತ್ಯ ಅಕ್ಕ ಕರ್ಚೀಫ್ ಅಲ್ವಾ ಅಂತ ಹೇಳಿ ಗೇಟ್ನ ಲಾಕ್ ಮಾಡ್ಕೊಂಡು ಸಾಹಿತ್ಯ ಅಕ್ಕ ಅಂತ ಹುಡ್ಕೊಂಡು ಬಂದ್ರೆ ಅಲ್ಲಿ ಸಾಹಿತ್ಯ ಕಾಣಿಸ್ತಿಲ್ಲ. ಅಷ್ಟರಲ್ಲಿ ಅವಳು ಲೆಟರ್ ಬರ್ದಿಟ್ಟಿರೋದು ನಾವು ಓದೇ ಬಿಡ್ತಾನೆ ಸ್ವರೂಪ. ಅವ್ನ ಕಣ್ಣಿಗೆ ಬಿದ್ದೇ ಬಿಡುತ್ತೆ. ಅದು ಓದಿದ್ದೆ ಅವನಿಗೆ ಆತಂಕ ಆಗ್ತದೆ. ನಾನು ಮನೆ ಬಿಟ್ಟು ಹೋಗ್ತಿದ್ದೀನಿ, ಯಾರು ಕೂಡ ನನ್ನ ಹುಡ್ಕೋ ಪ್ರಯತ್ನ ಮಾಡಬೇಡಿ, ಎಲ್ಲರೂ ಕೂಡ ಚೆನ್ನಾಗಿರ್ಬೇಕು, ಈ ಮನೆಯಲ್ಲಿ ನನ್ನಿಂದಾನೇ ಎಲ್ಲ ಆಗ್ತಿರೋದು, ನಾನು ಹೋದರೆ ಎಲ್ಲವೂ ಕೂಡ ಸರಿ ಹೋಗುತ್ತೆ, ಎಲ್ಲರೂ ಖುಷಿಯಾಗಿರ್ಬೇಕು ಅಂತ ಲೆಟರ್ನ ಬರ್ದಿಟ್ಟು ಹೋಗಿದ್ದಾಳೆ. ಇದನ್ನ ಓದಿದ್ದೆ ಅವನಿಗೆ ಶಾಕ್ ಆಗುತ್ತೆ. ತಕ್ಷಣ ಹೋಗಿ ಅಪ್ಪ ತಾತನ್ನ ಎಬ್ಸಿ ಅಕ್ಕ ಮನೆ ಬಿಟ್ಟು ಹೋಗ್ಬಿಟ್ಟಿದ್ದಾಳೆ ಅಂತ ಹೇಳಿದ ತಕ್ಷಣ ಎಲ್ರಿಗೂ ಕೂಡ ಆತಂಕ ಆಗತ್ತೆ. ಈ ಕಡೆ ಗ್ರೀಷ್ಮ ಮತ್ತೆ ನಳಿನವ್ರು ಕೂಡ ಎದ್ದು ಬರ್ತಾರೆ. ಈ ಕಡೆ ಏನು ಮಾತಾಡ್ತಿದ್ಯಾ, ನಿಜ ಹೇಳ್ತಿದ್ಯಾ ಅಂದಾಗ, ಹೌದು ತಾತ ನಾನು ನಿಜನೇ ಹೇಳ್ತಿದ್ದೀನಿ, ಅಕ್ಕ ಲೆಟರ್ ಬರ್ದಿಟ್ಟು ಹೋಗಿದ್ದಾಳೆ, ಬೇಕಿದ್ರೆ ಲೆಟರ್ ನೋಡಿ ಅಂತ ಹೇಳಿ ಆತಂಕ ಪಡ್ಕೋತಿದ್ದಾರೆ. ಅಷ್ಟರಲ್ಲಿ ಲೆಟರ್ ನೋಡ್ತಿದ್ದಾಗೆ ಏನಿದು, ನನ್ನ ಮಗಳು ಯಾಕೆಂತ ಕೆಲಸ ಮಾಡ್ಕೊಂಬಿಟ್ಲು, ಎಲ್ಲಪ್ಪ ಹೋದ್ಲು ನನ್ನ ಮಗಳು, ಎಲ್ಲಿ ಹುಡ್ಕೋದು ಅವಳ ಅಂತ ಪೇಚಾಡ್ತಿದ್ದಾರೆ ಚಿಕ್ಕಪ್ಪ. ಅಷ್ಟರಲ್ಲಿ ಕರ್ಣ ಬರ್ತಾರೆ. ಏನಾಯ್ತು ಏನು, ಯಾಕಿಷ್ಟು ಗಾಬರಿ ಆಗಿದ್ದೀರಾ ಅಂತ ಕೇಳ್ತಿದ್ರೆ ಈ ಕಡೆ ಸ್ವರೂಪ ಅದು ಕರ್ಣ, ಅಕ್ಕ ಸಾಹಿತ್ಯ ಮನೆ ಬಿಟ್ಟು ಹೋಗ್ಬಿಟ್ಟಿದ್ದಾಳೆ, ಅವಳು ಎಲ್ಲಿ ಹೋದ್ಲು ಏನು ಅಂತ ಗೊತ್ತಿಲ್ಲ, ಲೆಟರ್ ಕೂಡ ಬರ್ದಿಟ್ಟು ಹೋಗಿದ್ದಾಳೆ ಅಂತದಾಗೆ ಕರ್ಣ ಲೆಟರ್ ಇಸ್ಕೊಂಡು ಓದ್ತಾರೆ. ಆದ್ರೆ ಇಲ್ಲಿ ನಳಿನ ಮತ್ತೆ ಗ್ರೀಷ್ಮಾಗೆ ಫುಲ್ ಖುಷಿ ಆಗ್ತದೆ ಸಾಹಿತ್ಯ ಮನೆ ಬಿಟ್ಟು ಹೋಗಿರೋದು. ಈ ಕಡೆ ತಾತ ಅಂತೂ ಅಯ್ಯೋ ನನ್ನ ಮಗಳು, ಅಪ್ಪ ಅಲ್ಲಿ ಹಾಸ್ಪಿಟಲಲ್ಲಿ ಮಲಗಿದ್ದಾನೆ, ಆದ್ರೆ ಇಲ್ಲಿ ಅವಳು ಬದುಕು ಎಂಥ ಕೆಲಸ, ಯಾವ ಕಡೆ ದಿಕ್ಕಲ್ಲಿ ಸಾಗ್ತಿದೆ ಅಂತಾನೆ ಗೊತ್ತಾಗ್ತಿಲ್ಲ. ಅಯ್ಯೋ ಭಗವಂತ, ಯಾಕಪ್ಪ ಅವಳಿಗೆ ಅಷ್ಟು ಕಷ್ಟ ಕೊಡ್ತಿದ್ಯಾ, ನನ್ನ ಮಗು ಎಲ್ಲಿ ಹೋಗಿದ್ಯೋ ಏನು, ಯಾವ ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ಯೋ ಏನೋ, ಯಾಕೆ ಮನೆ ಬಿಟ್ಟು ಹೋದ್ಲು ಅವಳು ಅಂತ ತಾತ ಚಿಕ್ಕಪ್ಪ ತುಂಬ ನೊಂದ್ಕೋತಿದ್ದಾರೆ. ಮೊದಲು ಹುಡುಕ್ಬೇಕು ಅಕ್ಕನ, ಎಲ್ಲಿ ಹೋದ್ಲು ಏನು ಅಂತ ಸ್ವರೂಪ್ ಕೂಡ ಹೇಳ್ತಿದ್ದಾನೆ. ಈ ಕಡೆ ನೀವೇನು ಯೋಚನೆ ಮಾಡಬೇಡಿ ಅಂಕಲ್, ನಾನು ಹೋಗಿ ಸಾಹಿತ್ಯವನ್ನ ಹುಡುಕಿ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಕರ್ಣ ಹೊರ ಹೊರಡ್ತಾನೆ. ಈ ಕಡೆ ಸ್ವರೂಪ್ ಕೂಡ ನಾನು ಬರ್ತೀನಿ ಅಂತ ಹೇಳಿ ಕರ್ಣನ ಜೊತೆನೆ ಹೊರಡ್ತಾರೆ. ಏನಮ್ಮ ಆಗ್ತದೆ ಇಲ್ಲಿ, ದಿನಕ್ಕೊಂದು ಮೆಗಾ ಸೀರಿಯಲಲ್ಲಿ ಟ್ವಿಸ್ಟ್ ಅಂಡ್ ಟರ್ನ್ ಸಿಗುತ್ತೆ, ಹಾಗೆ ಇಲ್ಲಿ ಪ್ರತಿದಿನ ಟ್ವಿಸ್ಟ್ ಅಂಡ್ ಟರ್ನ್ ಸಿಗ್ತಾ ಇದೆಯಲ್ಲ ಅಂತ ಗ್ರೀಷ್ಮ ಅಮ್ಮನ ಹತ್ರ ಕೇಳ್ತಿದ್ರೆ ಏನಾಗ್ತಿದೆಯೋ ಅದೆಲ್ಲ ಕೂಡ ಒಳ್ಳೇದೇ ಆಗ್ತಿದೆ ಅಂತ ಅನ್ನಿಸ್ತದೆ ಅಂತಾರೆ. ಏನಮ್ಮ ಹೇಳ್ತಿರೋದು, ಸಾಹಿತ್ಯ ಅಕ್ಕ ಮನೆ ಬಿಟ್ಟು ಹೋಗಿದ್ರಿಂದ ಒಳ್ಳೇದಾಗ್ತಿದ್ಯಾ ಅಂದಾಗ ಹೌದು, ಇದನ್ನೆಲ್ಲ ಆಗೋ ಆಗ್ತಿರೋದು ನೋಡ್ತಿದ್ರೆ, ಸಾಹಿತ್ಯ ಮನೆ ಬಿಟ್ಟು ಹೋಗಿರೋದು ನೋಡ್ತಿದ್ರೆ ಎಲ್ಲವೂ ಕೂಡ ನಮಗೆ ಫೇವರಬಲ್ ಆಗಿ ಆಗ್ತದೆ ಅಂತ ನಳಿನ ಖುಷಿ ಪಡ್ತಿದ್ದಾರೆ ಸಾಹಿತ್ಯ ಮನೆ ಬಿಟ್ಟು ಹೋಗಿರುವುದ್ರಿಂದ. ಆ ಕಡೆ ಅರುಂಧತಿ ಅವ್ರನ್ನ ರಾಜೇಂದ್ರ ಅವರು ಏನ್ ಮಾತಾಡ್ತಿದ್ಯಾ ನೀನು, ಪಾಪ ಆ ಸಾಹಿತ್ಯನ ಅಂತ ಕಷ್ಟದ ಪರಿಸ್ಥಿತಿಗೆ ಸಿಕ್ಸ್ ಹಾಕಿದ್ಯಾ, ಇಲ್ಲಿ ನಿನ್ನ ಕರ್ಣ ಸೋಲೋದನ್ನ ನೀನು ಬಯಸ್ತಾ ಇದ್ಯಾ ಅಂತ ಕೇಳ್ತಾ ಇದ್ರೆ, ಹೌದು ನನ್ನ ಕರ್ಣ ಸೋಲ್ಬೇಕು, ಅದಕ್ಕೆ ಕಾರಣ ನನ್ನ ಕರ್ಣ ಮನೆಗೆ ಬರಬೇಕು, ಅವ್ನು ಬಂದೇ ಬರ್ತಾನೆ ಅನ್ನೋ ನಂಬಿಕೆ ನನಗಿದೆ ಅಂತ ಹೇಳ್ತಾರೆ. ಈ ಕಡೆ ಏನಕ್ಕೆ ಹೇಳ್ತಿದ್ರ ನೀವು, ಕರ್ಣನ ಹಠ ಎಂಥದ್ದು ಅಂತ ಗೊತ್ತಿದ್ದು ಕೂಡ ಈ ರೀತಿ ಎಲ್ಲ ಮಾತಾಡ್ತಿದ್ರ ಅಂತ ಕೇಳ್ತಿದ್ರೆ, ಕರ್ಣನ ಹಠ ಎಂಥದ್ದು ಅಂತ ಗೊತ್ತು, ಹಾಗೆ ಸಾಹಿತ್ಯ ಎಂಥದ್ದು ಎಂಥವಳು ಅಂತನೂ ಕೂಡ ನನಗೆ ಗೊತ್ತದೆ ಅಂತ ಹೇಳ್ತಾರೆ. ಕರ್ಣ ನೀವಿಬ್ರು ಅಷ್ಟು ಹೋಗಿ ಕೇಳ್ಕೊಂಡಾಗ್ಲೇ ಮನೆಯಿಂದ ಬರ್ಲಿಲ್ಲ, ಆ ಸಾಹಿತ್ಯ ಹೇಳಿದ ಮಾತಕ್ಕೆ ಬರ್ತಾನೆ ಅಂತ ಅನ್ಕೊಂಡಿದ್ರ ಅಂತಕ, ಹೌದು ಸಾಹಿತ್ಯಗೆ ಶಕ್ತಿ ಇದೆ, ಖಂಡಿತ ಸಾಹಿತ್ಯ ನನಗೆ ಮಾತು ಕೊಟ್ಟಿದ್ದಾಳೆ, ನನ್ನ ಮಗನ್ನ ಕಳ್ಸೇ ಕಳಿಸ್ತೀನಿ ಅಂತ ನನಗೆ ನಂಬಿಕೆ ಇದೆ, ನನ್ನ ಮಗ ಇವತ್ತು ಮನೆಗೆ ಬಂದೇ ಬರ್ತಾನೆ, ನಾನು ಸಾಹಿತ್ಯನ ನಂಬ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಎಲ್ರಿಗೂ ಕೂಡ ಶಾಕ್ ಆಗತ್ತೆ, ಏನಪ್ಪಾ ಇದು ಎಂತು ಅಂತ. ಆ ಕಡೆ ಸಾಹಿತ್ಯ ಮನೆ ಬಿಟ್ಟೇನೋ ಬಂದ್ಬಿಟ್ಲು, ಎಲ್ಲಿ ಹೋಗ್ಲಿ ಏನು ಅಂತ ಗೊತ್ತಿಲ್ಲ, ಆದ್ರೆ ಮನೆ ಬಿಟ್ಟೇನೋ ಬಂದೆ, ನನ್ನ ಮನೆಯವರೆಲ್ಲರೂ ಖುಷಿಯಾಗಿರ್ಬೇಕು, ನನ್ನಿಂದಾನೆ ಇಷ್ಟೆಲ್ಲ ನಡೀತಿರೋದು, ಆದ್ರೆ ಎಲ್ಲಿ ಹೋಗ್ಲಿ ಏನು ಅಂತಾನೆ ಗೊತ್ತಾಗ್ತಿಲ್ವಲ್ಲ, ಕತ್ಲು ಬೇರೆ ಆಗ್ಬಿಟ್ಟಿದೆ, ಏನ್ ಮಾಡ್ಲಿ ಅಂತ ತೋಚದೆ, ಬಾಯಾರಿಕೆ ಬೇರೆ ಆಗ್ತದೆ ಅಂತ ಹೇಳಿ ತುಂಬಾನೇ ಬಾಯಾರಿಕೆ ಆಗ್ತದೆ ಅವಳಿಗೆ, ಕಷ್ಟ ಪಡ್ತಿದ್ದಾಳೆ. ಅಷ್ಟರಲ್ಲಿ ಅಲ್ಲಿ ಒಂದ್ ನಲ್ಲಿ ಇರುತ್ತೆ, ನೀರ್ ಕುಡ್ದದ್ದೆ ಅಲ್ಲೇ ಮಳೆ ಬರೋಕ್ ಶುರು ಆಗುತ್ತೆ. ಏನಪ್ಪಾ ದೇವ್ರ ಕತ್ಲೆ, ಅದ್ರಲ್ಲೂ ಕೂಡ ಮಳೆ ಬರುವಾಗ ಆಗ್ತಿದೆಯಲ್ಲ, ಎಲ್ಲಿ ಉಳ್ಕೊಳ್ಳಿ ನಾನು, ಏನ್ ಮಾಡ್ಲಿ ಅಂತಾನೆ ತೋಚ್ತಿಲ್ಲ ಅಂತ ಸಾಹಿತ್ಯ ಕಂಗಾಲಾಗಿದ್ದಾಳೆ. ಆ ಕಡೆ ಕರ್ಣ ಮತ್ತೆ ಸ್ವರೂಪ್ ಕಾರಲ್ಲಿ ಎಲ್ಲಾ ಕಡೆ ಹುಡುಕ್ತಿದ್ದಾರೆ, ಜನಗಳನ್ನೆಲ್ಲ ಫೋಟೋ ತೋರಿಸಿ ಕೇಳ್ತಿದ್ದಾರೆ, ಬಟ್ ಎಲ್ಲೂ ಕೂಡ ಸಾಹಿತ್ಯನ ನೋಡ್ದವ್ರು ಯಾರು ಕೂಡ ಇಲ್ಲ, ಯಾರು ಕೂಡ ಯಾವುದೇ ರೀತಿ ಸುಳಿವನ್ನ ಕೂಡ ಕೊಡ್ತಾ ಇಲ್ಲ. ನಂತರ ಇಲ್ಲಿ ಸಾಹಿತ್ಯ ದೇವಸ್ಥಾನದ ಹತ್ರ ಮಲ್ಕೊಳ್ಳೋಣ ಅಂತ ಬಂದು ಕುತ್ಕೊಂಡೆ. ಅಷ್ಟರಲ್ಲಿ ಅಲ್ಲಿ ರೌಡಿಗಳಿರ್ತಾರೆ, ಪುಡಿ ರೌಡಿಗಳು ಇಸ್ಪಿಟ್ ಆಡ್ತಾ ಇರ್ತಾರೆ. ಅಲ್ಲಿ ನೋಡಿದೆ ಕಾರ್ಡ್ಸ್ ಹಾಕಿರ್ತಕ್ಕಂಥವ್ರು, ಏನಪ್ಪಾ ಇದು ದೇವ್ರೇ ನಮಗೆ ಒಳ್ಳೆ ಬ್ಯೂಟಿನ ಕೆಳಗಿಳಿಸ್ಬಿಡ್ತಾ ಇದ್ದಾನೆ ಅಂತ ಅನ್ನಿಸ್ತದೆ ಅಂತ ಅನ್ಕೊಂಡಿದ್ದೆ. ರೌಡಿಗಳೆಲ್ಲ ಕೂಡ ಸಾಹಿತ್ಯ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ, ಯಾ ನೀವು ದಯವಿಟ್ಟು ನನ್ಗೇನು ಮಾಡಬೇಡಿ ಅಂತ ಹೇಳಿದ್ರು ಕೂಡ ಈ ಕಡೆ ರೌಡಿಗಳು ಅವಳ ಮೇಲೆ ಹೆಗ್ರೋಕೆ ಮುಂದಾಗ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಸಾಹಿತ್ಯ ಅಲ್ಲಿಂದ ಓಡಿ ತಪ್ಪಿಸ್ಕೊಳ್ಳೋಕೆ ಮುಂದಾಗ್ತಿದ್ದಾಳೆ. ಅಷ್ಟರಲ್ಲಿ ಈ ಕಡೆ ರೌಡಿಗಳು ಕೂಡ ಬಿಡದೆ ಸಾಹಿತ್ಯನೇ ಹಿಂಬಾಲಿಸ್ತಿದ್ದಾರೆ. ದಯವಿಟ್ಟು ನನ್ಗೇನು ಮಾಡಬೇಡಿ, ಏನು ಮಾಡಬೇಡಿ ಅಂತ ಅಂಗ್ಲಾಚಿ ಕೇಳ್ಕೊತಾ ಇದ್ರು ಕೂಡ ರೌಡಿಗಳು ಸಾಹಿತ್ಯನ ಬಿಡ್ತಾ ಇಲ್ಲ. ನಂತರ ಈ ಕಡೆ ರೌಡಿಗಳು ಇನ್ನೇನು ಸಾಹಿತ್ಯನ ಅಟ್ಯಾಕ್ ಮಾಡಬೇಕು ಅಷ್ಟರಲ್ಲಿ ಹೀರೋ ಎಂಟ್ರಿ ಕೊಟ್ಟೇ ಬಿಡ್ತಾರೆ. ಕರ್ಣ ಕಾರಲ್ಲಿ ಜಬರ್ದಸ್ತ್ ಎಂಟ್ರಿಯೊಂದಿಗೆ ಸಾಹಿತ್ಯ ರಕ್ಷಾ ಕವಚವಾಗಿ ಎಂಟ್ರಿ ಕೊಡ್ತಾರೆ. ಯಾರಪ್ಪ ಇದು ಮಧ್ಯದಲ್ಲಿ ಇವನೊಬ್ಬ ಬೇರೆ ಅಂತ ಅನ್ಕೊಂಡಿದ್ದೆ. ಈ ಕಡೆ ಕರ್ಣ ಅಡ್ಡ ಬಂದೇ ಬಿಡ್ತಾನೆ. ರೌಡಿಗಳೆಲ್ಲರ ಮೇಲೆ ಕೂಡ ಕರ್ಣ ದಾಳಿ ಮಾಡ್ತಿದ್ದಾನೆ. ಈ ಕಡೆ ಕರ್ಣನ ಒಂದೊಂದು ಏಟಿಗೂ ಕೂಡ ಹಾಗೆ ರೌಡಿಗಳು ನೆಲ ಕಚ್ಚುತ್ತಿದ್ದಾರೆ. ಕರ್ಣನ ಅಬ್ಬರಕ್ಕೆ ಇಡೀ ನೆಲಾನೇ ಪದ್ರುಗುಡ್ತಾ ಇದೆ. ರೌಡಿಗಳಂತೂ ಹದ್ರೋಗ್ತಿದ್ದಾರೆ. ಇಷ್ಟೆಲ್ಲ ಆಗೋದ್ರ ಜೊತೆಗೆ ನಂತರ ಸಾಹಿತ್ಯನ ಒಂದು ಸೇಫ್ ಜಾಗದಲ್ಲಿ ನಿಲ್ಲಿಸಿ ಒಂದು ಜಬರ್ದಸ್ತ್ ಫೈಟ್ ಕೂಡ ಆಗತ್ತೆ. ರೌಡಿಗಳನ್ನ ಬೆಂಡೆತ್ತು ಬಿಡ್ತಾನೆ ಕರ್ಣ. ರೌಡಿಗಳನ್ನ ಬೆಂಡೆತ್ತಿದ್ದೆ ತಡ ನಂತರ ಈ ಕಡೆ ಸಾಹಿತ್ಯನ ಬನ್ನಿ ಮನೆಗೆ ಹೋಗೋಣ ಅಂತ ಹೇಳಿದ್ರೆ ನಾನು ಯಾವುದೇ ಕಾರಣಕ್ಕೂ ಮನೆಗೆ ಬರೋದಿಲ್ಲ ಅಂತ ಹೇಳ್ತಿದ್ದಾಳೆ. ಏನು ಈ ರೀತಿ ಮಾತಾಡ್ತಿದ್ರ ನೀವು? ಮನೆಯಲ್ಲೆಲ್ಲರೂ ಕೂಡ ಗಾಬರಿ ಆಗಿದ್ದಾರೆ, ದಯವಿಟ್ಟು ಬನ್ನಿ ಅಂದಾಗ ಇಲ್ಲ ಕರ್ಣ, ನಾನು ಮನೆಗೆ ಬರೋದಿಲ್ಲ, ನೀವು ನನ್ನನ್ನು ಕಾಪಾಡೋದಕ್ಕೆ ನಿಮ್ಗೆ ತುಂಬಾ thanks ಅಂತ ಹೇಳ್ತಾರೆ. ಆದರೆ ಮನೆಗೆ ಯಾಕೆ ಬರೋದಿಲ್ಲ ಅಂತ ಹೇಳ್ತಿದ್ರೆ ಮನೆಗೆ ಯಾಕೆ ಬರಬೇಕು, ಎಲ್ಲದಕ್ಕೂ ಕೂಡ ನೀವೇ ಕಾರಣ ಅಂದಾಗ ನಾನೇನು ಮಾಡಿದೆ ಸಾಹಿತ್ಯ ಅವರ ಅಂದಾಗ ಏನು ಮಾಡಿಲ್ಲ ನೀವು, ಏನು ಮಾಡಿದ್ದೀನಿ ಅಂತ ಕೇಳ್ತಿದ್ರ. ನಮ್ಮ ಮನೇಲಿ ಎಷ್ಟು ನೆಮ್ಮದಿ ಇತ್ತು, ಎಲ್ಲರೂ ಕೂಡ ಎಷ್ಟು ಮರ್ಯಾದೆ ಕೊಡ್ತಿದ್ರು, ಆದರೆ ಇವತ್ತು ಎಲ್ಲರೂ ಕೂಡ ಆಟ್ಕೊಳ್ಳೋ ಬದುಕಾಗಿದೆ. ನನ್ನಪ್ಪ ಎರಡೆರಡು ಸತಿ ಮದುವೆ ಮಾಡಬೇಕು ಅಂತ ಅಂದ್ಕೊಂಡ್ರು ಕೂಡ ಮದುವೆ ನಿಂತು ಹೋಯ್ತು. ನನ್ನ ಅಪ್ಪನ ಆಸೆ ಮದುವೆ ನಿಂತೋಯ್ತು. ನನ್ನಪ್ಪ I C ಯುಗೆ ಹೋದರು. ನನ್ನ ಮನೇಲಿ ಪ್ರೀತಿಯಿಂದ ಕಟ್ಟಿರೋ ಗೋಡೆನ ಛಿದ್ರ ಛಿದ್ರ ಮಾಡಿಬಿಟ್ವಿ ಮಾಡಿಬಿಟ್ರೆ ಪ್ರೀತಿ ಸಂಬಂಧಕ್ಕೆ ಬೆಲೆ ಕೊಡ್ತಿದ್ದ ಮನೆ ಮನ್ಸುಗಳ ನಡುವೆ ಬೆರುಕನ್ನ ಉದ್ಭವ ಮಾಡಿದ್ರಿ. ಇದು ಎಲ್ಲದಕ್ಕೂ ಕೂಡ ನೀವೇ ಕಾರಣ ಅಲ್ವಾ? ನನಗೆ ನೆಮ್ಮದಿನೇ ಇಲ್ದಾಗ ಮಾಡಿಬಿಟ್ರೆ. ಇಂಥ ನೆಮ್ಮದಿ ಇಲ್ಲದೆ ಇರೋ ಬದುಕು ನನಗೆ ಬೇಕಾಗಿಲ್ಲ, ಅದಕ್ಕೋಸ್ಕರನೇ ನಾನು ಮನೆ ಬಿಟ್ಟು ಹೋಗ್ತಿದ್ದೀನಿ ಅಂದಾಗ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನನ್ನಿಂದ ತಪ್ಪಾಗಿದೆ ಅಂತ ಗೊತ್ತು, ಆದರೆ ನನಗೆ ನಿಮ್ಮ ಚಿಕ್ಕಮ್ಮಯಿಂದ ಈ ರೀತಿ ಹರ್ಟ್ ಆಗಿದೆ, ದಯವಿಟ್ಟು ಅವರಿಂದ ನಾನು ನಿಮ್ಮನ್ನು ಸೇಫ್ ಮಾಡ್ತೀನಿ, ಜೊತೆಗೆ ನಿಮ್ಗೆ ಹರ್ಟ್ ಆಗದಿರೋ ಹಾಗೆ ನಾನು ನೋಡ್ಕೋತೀನಿ, ದಯವಿಟ್ಟು ಮನೆಗೆ ಬನ್ನಿ ಅಂತ ಕೇಳ್ತಿದ್ರೆ ಇಲ್ಲ, ನನ್ಗೆ ಯಾವುದೇ ಕಾರಣಕ್ಕೂ ಕೂಡ ಮನೆಗೆ ಬರೋಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಿದ್ದಾಳೆ ಈ ಕಡೆ ಸಾಹಿತ್ಯ. ಈ ಕಡೆ ಎಲ್ಲದಕ್ಕೂ ಕೂಡ ನೀವೇ ಕಾರಣ, ನೀವು ಮನೆ ಬಿಟ್ಟು ಹೋದರೆ ಮಾತ್ರ ನಾನು ಬರೋದು ಅಂತ ಹೇಳಿ ನನ್ನ ಬದುಕನ್ನು ಯಾಕೆ ರೀತಿ ಮಾಡಿಬಿಟ್ರಿ, ನನ್ನ ಮನೆ ನೆಮ್ಮದಿನ ಯಾಕೆ ಈ ರೀತಿ ಕಿತ್ಕೊಂಡ್ರಿ ಅಂತ ಕುತ್ತಿಗೆ ಪಟ್ಟು ಹಿಡಿದು ಪಟ್ಟಿ ಹಿಡಿದು ಪ್ರಶ್ನೆ ಮಾಡ್ತಿದ್ದಾಳೆ ಸಾಹಿತ್ಯ. ಇದರಿಂದ ನಿಬ್ಬರಗಾಗಿ ನಿಂತಿದ್ದಾನೆ ಕಾರಣ. ಆ ಕಡೆ ಅವರ ಅಮ್ಮನ ಮಾತನ್ನ ಉಳಿಸ್ಕೊಳ್ಳೋ ಒಂದೇ ಕಾರಣಕ್ಕೆ ಇಲ್ಲಿ ಸಾಹಿತ್ಯ ತುಂಬ ಕಟ್ಟುವಾಗಿ ಕರ್ಣನ ಜೊತೆ ನಡ್ಕೋತಿದ್ದಾಳೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ.